ಟೀಕೆಯಲ್ಲಿ ಒಂದು ದೊಡ್ಡ ಟೀಕೆ ಇದೆ ಜನರಿಂದ. ಏನಂತ ಹೇಳಿದ್ರೆ, ಎಚ್ ಎಸ್ ಶೆಟ್ಟರು ಬಿಜೆಪಿಯವರು, ಅವರು ಎಲ್ಲ ಸಭೆಗಳು ಬಿಜೆಪಿ ಹಾಗೆ ಇದೆ ಅಂತ. ಖಂಡಿತವಾಗಿ ನಾನು ಹೇಳಲು ಬಯಸ್ತೇನೆ ಅಂತ ಹೇಳಿದ್ರೆ, ನಾನು ಖಂಡಿತ ಬಿಜೆಪಿಯವನಲ್ಲ. ನನಗೂ ಬಿಜೆಪಿಗೂ ನನಗೂ ಏನೂ ಸಂಬಂಧ ಇಲ್ಲ. ನಾನು ಬಿಜೆಪಿಯ ಮೆಂಬರ್ಸ್ ಕೂಡ ಅಲ್ಲ. ಆದರೆ ಇಲ್ಲಿ ಇರುವಂತಹ ಎಲ್ಲ ಇಲೆಕ್ಟೆಡ್ ಮೆಂಬರ್ಸ್, ಜನಪ್ರತಿನಿಧಿಯವರು ಬಿಜೆಪಿಯವರು, ನೀವೇ ಆರಿಸಿ ಕಳಿಸಿದ್ದು. ಇಲ್ಲಿ ನಾವು ಫಂಕ್ಷನ್ ಮಾಡುವಾಗ ನಮ್ಗೆ ಮೈಸೂರಿಂದ ಬೆಂಗಳೂರಿಂದ ಜನ ತಂದು ಫಂಕ್ಷನ್ ಮಾಡ್ಲಿಕ್ಕೆ ಆಗುದಿಲ್ಲ. ಜನರ ಪ್ರತಿನಿಧಿಗಳನ್ನು ಖಂಡಿತವಾಗಿ ಕರಿಬೇಕು. ಎರಡನೇದಾಗಿ, ಇದು ಏನು ದೊಡ್ಡ ಗುಟ್ಟಲ್ಲ, ನಾನೊಬ್ಬ ಹಿಂದುತ್ವವಾದಿ. ನಾವು ಹಿಂದುತ್ವವಾದಿ ಆದವಾಗ ಬೇರೆ ಜಾತಿಯವರನ್ನ ಅಥವಾ ಬೇರೆ ಧರ್ಮದವರನ್ನ ದೂಷಿಸ್ತೀವಿ, ದೋಷಿಸ್ತೀವಿ ಅಥವಾ ದ್ವೇಷಿಸ್ತೀವಿ ಅಂತಿಲ್ಲ, ಅವರನ್ನು ಕೂಡ ಅಷ್ಟೇ ಪ್ರೀತಿ ಮಾಡ್ತೀವಿ. ನಮ್ದು ತುಂಬಾ ಪ್ರೋಗ್ರಾಮ್ ಇದೆ. ಯೂನಿಫಾರ್ಮ್ ಕೊಡ್ತೀವಿ, ಯೂನಿಫಾರ್ಮ್ ಅಲ್ಲಿ ನಾವು ಅಂಗಿಯಲ್ಲಿ ಬರೆಯುವುದಿಲ್ಲ ಇಂಥವರಿಗೆ ಮಾತ್ರ ಅಂತ. ಸ್ಕೂಲ್ ಮಾಡ್ತೀವಿ, ಸ್ಕೂಲಲ್ಲಿ ಕೂಡ ಬೋರ್ಡ್ ಹಾಕೋದಿಲ್ಲ ಇಂಥವರಿಗೆ ಮಾತ್ರ ಅಂತ. ಕೋಚಿಂಗ್ ಕ್ಲಾಸ್ ಮಾಡ್ತೀವಿ, ಕೋಚಿಂಗ್ ಕ್ಲಾಸ್ ಕೂಡ ಯಾರಿಗೂ ರೆಸ್ಟ್ರಿಕ್ಟೇಷನ್ ಇಲ್ಲ. It's a secular program, ಪ್ರತಿಯೊಬ್ಬರಿಗೂ ಮಾಡ್ತೀವಿ. ಆದ್ರೆ ಇದು ಒಂದು ವಿಶೇಷವಾದ ಪ್ರೋಗ್ರಾಮ್. ಯಾಕಂತ ಹೇಳಿದ್ರೆ, ಯಾಕೆ ನಾವು ಕೊರವರಿಗೆ ಮನೆ ಕಟ್ಟಿಸಿಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಧರ್ಮ ಬಾಂಧವರಲ್ಲಿ ಇವರು ಅತಿ ಕೆಳಗೆ ಇದ್ದವರು, ಯಾರು ಕೂಡ ಪ್ರಯತ್ನ ಮಾಡಲಿಲ್ಲ ಹೆಚ್ಚಾಗಿ ಅನ್ನೋದು ನನ್ನ ಭಾವನೆ. ನಾವು ಮಾಡಿದ್ರೆ ನಮ್ಮ ನೋಡಿ ಆದ್ರೂ ಒಂದು 10 ಜನ ಬಂದು ಅವರಿಗೆ ಉಪಕಾರ ಮಾಡಬಹುದು. ಇಲ್ಲ, ಇದರಿಂದ ಇದೊಂದು ಉತ್ತಮವಾದ ಸುಂದರವಾದ ಒಂದು ಕೊರಗ ಸಮುದಾಯ ಮುಂದೆ ಬರಬೇಕು ಅನ್ನೋ ಒಂದು ಆಶೆ ಇದೆ. ಅದಕ್ಕೋಸ್ಕರ ಇದಕ್ಕೆ ಸ್ವಾಮೀಜಿಯವರು ನಮಗೆ ಸಂಪೂರ್ಣವಾಗಿ ಪ್ರೇರಣೆ ಕೊಟ್ಟಿದ್ದಾರೆ ಮತ್ತು ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಅವರು ನಾನು ಕರೆದವಾಗ ಇವತ್ತು ಬೇರೆ ಒಂದು ಫಂಕ್ಷನ್ ಕ್ಯಾನ್ಸಲ್ ಮಾಡಿ ಬಂದರು ಅವರು. ಇನ್ನೊಂದು ವಿಚಾರ, ಈ ಫಂಕ್ಷನ್ 30ನೇ ತಾರೀಕು ಆಗ್ಬೇಕಿತ್ತು. ಶಾಸಕರು ಗುರುರಾಜ್ ಗೊಂಟೆಯವರು ಹೋಗಿ ಮಹದೇವಪ್ಪನವರ ಹತ್ರ ರಿಕ್ವೆಸ್ಟ್ ಮಾಡಿದ್ರು, ಅವರು ಒಪ್ಕೊಂಡ್ರು 30ನೇ ತಾರೀಕಿಗೆ ಫಂಕ್ಷನ್ ಅಂತ. ಅವರಿಗೆ ಆಮಂತ್ರಣ ಕೊಡ್ಲಿಕ್ಕೆ ನಾನು ಹೋಗಿದ್ದೆ. ಹೋದವಾಗ ಅವರು ಪತ್ರ ನೋಡಿದ್ರು, ಡೇಟ್ ನೋಡಿದ್ರು, ಅಯ್ಯೋ ಶೆಟ್ರೆ, ಇದು 30ನೇ ತಾರೀಕು ಯುಗಾದಿ ಇದೆ, ನಾನು ಬರ್ಲಿಕ್ಕೆ ಆಗುದಿಲ್ಲ, ಆದ್ರೆ ಈ ಫಂಕ್ಷನಿಗೆ ನಾನು ಬರಲೇಬೇಕು, ನಾನು ಒಬ್ಬನೇ ಬರೋದಿಲ್ಲ, ನಾನು ದೊಡ್ಡದೊಂದು ತಂಡವನ್ನು ತಗೊಂಡು ಬರ್ತೇನೆ. ಯಾಕಂದ್ರೆ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಡೈರೆಕ್ಟರ್ಸ್ ಇಂದ ಹಿಡಿದು ಕಮಿಷನರ್ಸ್ ಹಿಡಿದು ಎಲ್ಲರನ್ನೂ ತಗೊಂಡು ಬರ್ತಾ ಇದ್ದೇನೆ. ಯಾಕಂದ್ರೆ ನಾನು ನಿಮ್ಮ ಪ್ರೋಗ್ರಾಮ್ ಬಗ್ಗೆ ಕೇಳಿದ್ದೆ, ಈ ಸಮುದಾಯಕ್ಕೆ ಒಂದು ಉಪಕಾರ ಮಾಡಬೇಕು, ಒಳ್ಳೇದು ಮಾಡಬೇಕು, ಏಳಿಗೆ ಮಾಡಬೇಕು ಅನ್ನುವ ಆಶಯ ನನಗಿದೆ. ಹಾಗಾಗಿ ನೀವು ದಯವಿಟ್ಟು ಈ ಫಂಕ್ಷನ್ ಮಾಡಬೇಡಿ, ಒಂದು ವಾರ ಮುಂದೆ ಹಾಕಿ, ನಾನು ಬರ್ತೇನೆ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು ವಾರ ಮುಂದೆ ಹಾಕಿದೆ. ಆದ್ರೆ ಅವ್ರು ಬರಲಿಲ್ಲ. ಬರ್ದಿದ್ರೆ ನಮ್ಗೇನು ಬೇಜಾರಿಲ್ಲ, ಆದ್ರೆ ನಮ್ಗೊಂದು ಫೋನ್ ಮಾಡಿ ಆದ್ರೂ ಬರೋದಿಲ್ಲ ಅಂತ ಒಂದು ಸಾಧಾರಣ ಸೌಜನ್ಯ ಕೂಡ ತೋರಿಸ್ಲಿಲ್ಲ. ಅವ್ರು ಫೋನ್ ಮಾಡೋದು ಬೇಡ, ಯಾರಾದ್ರೂ ಒಬ್ಬ PA ಆದ್ರೂ ಫೋನ್ ಮಾಡ್ಬೋದಿತ್ತು. PA ಕೂಡ ಫೋನ್ ಮಾಡೋದು ಬೇಡ, ಒಬ್ಬ PO ಹತ್ರ ಆದ್ರೂ ಫೋನ್ ಮಾಡಿ ನಮ್ಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರು ಹೇಳ್ಬೋದಿತ್ತು. ಅವ್ರು ಮಾಡ್ಲಿಲ್ಲ. ಇದ್ರ ಬಗ್ಗೆ ನಮಗೆ ಬೇಜಾರಂತಿಲ್ಲ. ಹಾಗಾಗಿ ಇನ್ನು ಮುಂದೆ ನಾವು ಕರೆಯುವಾಗ ಯಾರನ್ನು ಕರಿಬೇಕು ಅಂತ ನಮ್ಮದೇ ಒಂದು ಚಾಯ್ಸ್ ಇಟ್ಕೊಳ್ಳುವಂತ ಅನಿವಾರ್ಯ ಪರಿಸ್ಥಿತಿಯನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ಮತ್ತೆ ಪುನಃ ಹೇಳ್ತಾರೆ ಇವರು ಅವರನ್ನು ಕರೀತಾರೆ, ಇವರನ್ನು ಕರೀತಾರೆ. ಅದರಿಂದ ನಮ್ಗೇನು ಡಿಫರೆನ್ಸ್ ಆಗೋದಿಲ್ಲ. ಲಾಸ್ಟ್ ನೋಡಿದ್ದೆ ನಾನು, ಎಲ್ಲ ಫಂಕ್ಷನಿಗೂ ಎಲ್ಲರನ್ನೂ ಕರೆದಿದ್ದೆ. ಲಾಸ್ಟ್ ಒಂದು ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಷನ್ ಫಂಕ್ಷನಿಗೆ ಖಾದರ್ ಸಾಹೇಬರು ಬಂದಿದ್ರು. ಎಷ್ಟು ಸುಂದರವಾಗಿ ಮಾತಾಡಿದ್ರು, ಎಷ್ಟು ಒಳ್ಳೆ ರೀತಿ ಮೆಚ್ಚಿಕೊಂಡ್ರು ಅಂತ ಹೇಳಿದ್ರೆ ನೀವು ನೋಡ್ಬೋದು, ಅವ್ರ ಮಾತನ್ನ ಯೂಟ್ಯೂಬ್ ಅಲ್ಲಿ ಇದೆ. ಅಷ್ಟು ಸುಂದರವಾಗಿ ಹೊಗಳ್ಕೊಂಡು ಬಹಳ ಸಂತೋಷ ಪಟ್ಕೊಂಡು ಹೋದ್ರು. ಇನ್ನೊಂದು ಕೊರಗರ ಮನೆ ಜನ್ನಾಡಿಯಲ್ಲಿ ಹ್ಯಾಂಡ್ ಓವರ್ ಮಾಡುವಾಗ ಮುನಿಯಪ್ಪನವರು ಬಂದಿದ್ರು. ಬರುವಾಗ ಅವರು ಒಂದು ರೀತಿ ಇರುಸು ಮುರುಸಲ್ಲಿ ಬಂದಿದ್ರು, ಅಷ್ಟು ಇಷ್ಟ ಇರಲಿಲ್ಲ. ಹೇಗೋ ಹೇಗೋ ಅವ್ರನ್ನ ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದವರು ಬಹಳ ಸಂತೋಷ ಪಟ್ಕೊಂಡ್ರು. 1 ಗಂಟೆ ಅಂತೂ ಬಂದವರು 4 ಗಂಟೆ ಕೂತ್ಕೊಂಡ್ರು. ಅವ್ರು ಇವಾಗ ಯಾರಾದ್ರೂ ಅವ್ರ ಆಫೀಸಿಗೆ ಏನಾದರೂ ಪ್ರಪೋಸಲ್ ತಗೊಂಡು ಹೋದ್ರೆ ಹೇಳ್ತಾರೆ, ನೋಡಿ ಆ ಶೆಟ್ರ ಹತ್ರ ಹೋಗ್ರಿ, ಅವ್ರ ಹತ್ರ ಒಂದು ಸಜೆಷನ್ ತಗೊಳ್ಳಿ, ಅವ್ರ ಹತ್ರ ಒಂದು ಅಡ್ವೈಸ್ ತಗೊಳ್ಳಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ. ಏನು ಕೂಡ ಅವರಿಗೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡ್ತಾ ಇರುವ ಜನ. ಆ ಲೆಕ್ಕ ನಾವು ಕಾಂಗ್ರೆಸ್ ಬಿಜೆಪಿ ಅಂತ ಹಾಗೇನಿಲ್ಲ, ಎಲ್ಲರನ್ನೂ ಕರಿತೀವಿ, ಇನ್ನು ಮುಂದೆ ಕೂಡ ಕರಿಬಹುದು. ಆದ್ರೆ ಕರೆಯುವಾಗ ಖಂಡಿತವಾಗಿ ಯಾರು ಬರ್ತಾರೆ ಅವ್ರನ್ನ ಮಾತ್ರ ನಾವು ಕರಿತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನೊಂದು ಹೆಚ್ಚಿನ ವಿಶೇಷ ಅಂತ ಹೇಳಿದ್ರೆ, ಇವತ್ತು ನೋಡಿ ನಾವು ನಮ್ದೇ ಸುಮಾರು ಪ್ರೋಗ್ರಾಮ್ ಇದೆ. 17 ವರ್ಷದಿಂದ ನಾವು ಒಂದು ದಾನ ಧರ್ಮ ಮಾಡ್ಕೊಂಡು ಬಂದಿದ್ದೀವಿ, ಚಾರಿಟಿ ಮಾಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ನಾವು ಡೈರೆಕ್ಟ್ ಡೆಲಿವರಿ ಸಿಸ್ಟಮ್ ಅಂತ ಇವಾಗ ಎಲ್ಲ ಬ್ಯಾಂಕ್ ಅಕೌಂಟಲ್ಲಿ ರೈತರಿಗೆ ಮತ್ತು ಬೇರೆಯವರಿಗೆ ಧನ ಸಹಾಯ ಡೈರೆಕ್ಟ್ ಹಾಕ್ತಾರಲ್ಲ, ಹಾಗೆ ನಾವು ಡೈರೆಕ್ಟ್ ಆಗಿ ಕೊಡುವಂತ ಒಂದು ಸಿಸ್ಟಮ್ ಅನ್ನು ಕ್ರಿಯೇಟ್ ಮಾಡಿದ್ದೀವಿ. ಮನೆ ಕಟ್ಟುವುದಾದ್ರೆ ನಾವೇ ಕಟ್ಟಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಯೂನಿಫಾರ್ಮ್ ಆದ್ರೆ ನಾವೇ ಹೊಲಿಸಿ ಕೊಡ್ತೀವಿ, ಯಾವ ಕೆಲಸ ಸ್ಕಾಲರ್ಶಿಪ್ ಆದ್ರೆ ನಾವೇ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ತಾವು ಇದು ಓಶೋ ರಜನೀಶ್ ಅವ್ರ ಬಗ್ಗೆ ತಾವು ಕೇಳಿರ್ಬೋದು. ಜನರು ಅವ್ರ ಬಗ್ಗೆ ಬಹಳ ಟೀಕೆ ಮಾಡ್ತಾರೆ. ನನಗೂ ಕೂಡ ಕೆಲವೊಂದು ಅವರ ಫಿಲಾಸಫಿ ನನಗೆ ಸರಿಯಾಗ್ಲಿಲ್ಲ, ಆದ್ರೆ ಅವರ ಬಹಳ ವಿಷಯ ನಾನು ಮೆಚ್ಚಿಕೊಂಡಿದ್ದೇನೆ. ರಜನೀಶ್ ಅವರು ಸಣ್ಣ ಹುಡುಗ ಇರುವಾಗ ಒಮ್ಮೆ ಗಾಂಧೀಜಿಯವ್ರು ನೋಡ್ಬೇಕಂತ ಹೊರಟೋದ್ರಂತೆ. ಅವರು ಹೋದ್ರು ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಅವರು ಇವ್ರು ಬರೋದಿತ್ತು, ಗಾಂಧೀಜಿಯವರು ಕಾಯ್ತಾರಂತೆ. ಕಾದ್ರೆ ಗಾಂಧೀಜಿಯವರು ಬರೋದಿಲ್ಲ, ಒಂದಿನ ಲೇಟ್ ಆಗತ್ತೆ. ಒಂದು ಸಣ್ಣ ಹುಡುಗ ರೈಲ್ವೆ ಸ್ಟೇಷನ್ ರಾತ್ರಿಯಲ್ಲಿ ಕೂತ್ಕೊಂಡಿದ್ದ ಅಂತ ಸ್ಟೇಷನ್ ಮಾಸ್ಟರ್ ಅವರ ರೂಮ್ ಒಳಗೆ ಕೂರಿಸ್ಕೊಂಡು ಮಲಗಿಸಿ ಊಟ ಹಾಕಿ ಮಾರನೇ ದಿನ ಗಾಂಧೀಜಿಯವರು ಬಂದ್ರಂತೆ. ಗಾಂಧೀಜಿಯವರು ಬಂದವಾಗ ಅವನು ಸ್ಟೇಷನ್ ಮಾಸ್ಟ್ರು ಅವ್ರನ್ನ ಕರ್ಕೊಂಡು ಹೋಗ್ತಾನಂತೆ ಇವ್ರ ಹತ್ರ. ಗಾಂಧಿ ನೋಡ್ರಿ, ಈ ಹುಡುಗ ನಿಮ್ಮನ್ನು ನೋಡ್ಬೇಕಂತ ಒಂದು ದಿನದಿಂದ ಕಾಯ್ತಾ ಇದ್ದ. ಗಾಂಧೀಜಿಯವ್ರಿಗೆ ಖುಷಿಯಾಗಿ ಅವ್ರು ಬೆನ್ನು ತಟ್ಟಿ, ಬಹಳ ಒಳ್ಳೆ ಹುಡುಗ, ಬಹಳ ನನ್ನ ಬಗ್ಗೆ ಇಷ್ಟ ಆಸಕ್ತಿ ಇದೆ ಅಂತ. ಆವಾಗ ಹುಡುಗ ಒಂದು ಮಸ್ಲಿನ್ ಶರ್ಟ್ ಹಾಕೊಂಡಿದ್ದ ಅಂತೆ. ಅದರಲ್ಲಿ 2 ಬೆಳ್ಳಿ ಕಾಯಿನ್ ಇತ್ತಂತೆ ಅವನ ಕಿಸೆಯಲ್ಲಿ. ಗಾಂಧೀಜಿಯವರ ನೋಟ ಅದೇ ಬೆಳ್ಳಿ ಕಾಯಿನ್ ಮೇಲೆ ಹೋಯ್ತು. ಆವಾಗ ಹುಡುಗನಿಗೆ ಹೇಳ್ತಾರೆ ಅಂತೆ, ಆ 2 ಕಾಯಿನ್ ನನಗೆ ಕೊಡಪ್ಪ ಅಂತ ಹೇಳಿದ್ರಂತೆ. ಆ ಹುಡುಗ ಹೇಳ್ತಾನೆ, ಯಾಕೆ ಅಂತ. ಇಲ್ಲ, ನಾನು ಬಡವರಿಗೆ ಹಂಚಿ ಬಿಡ್ತೇನೆ ಅಂತ. ಆವಾಗ ರಜನೀಶ್ ಹೇಳ್ತಾನಂತೆ, ನನಗೆ ಏಜೆಂಟ್ರ ಅವಶ್ಯಕತೆ ಇಲ್ಲ, ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೇನೆ ಅಂತ. It's a great principle.
ಗಾಂಧೀಜಿಯವರು ಬಹಳ ಒಂದು ಉತ್ತಮವಾದ ಸಮಾಜ ಸುಧಾರಣೆ ಆಗಲಿ ಅಥವಾ ಸ್ವಾತಂತ್ರ್ಯ ಹೋರಾಟ ಆಗಿ ಮಾಡಿದ್ರು. ಆದ್ರೆ ರಜನೀಶ್ ಅಂತವರು ಅವರಿಗೆ ಒಂದು ಸ್ವಲ್ಪ ಹೇಳಿದ್ರು, ಅದು ಅದೇ ಪ್ರಿನ್ಸಿಪಲ್ ನಾವು ಯೂಸ್ ಮಾಡ್ತಾ ಇದ್ವಿ. ಈ ಪ್ರಿನ್ಸಿಪಲ್ ಇಂದ ನಮ್ಗೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ಕೆಲವೊಮ್ಮೆ ನಾವು ಬ್ರಹ್ಮಾವರದಲ್ಲಿ ಒಂದು ಸ್ಕೂಲ್ ಮಾಡಿದ್ವಿ, ಸುಮಾರು 3 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಒದ್ದಾಟ ಬಿಟ್ಟಿದ್ದೀವಿ, ಒಂದು ಕಷ್ಟ ಕೊಟ್ಟಿದ್ದಾರೆ. ಇವತ್ತು ಕೂಡ ಫೈಲ್ ಕ್ಲಿಯರ್ ಆಗಲಿಲ್ಲ. ಯಾಕಂದ್ರೆ ಅಲ್ಲೊಬ್ಬ ಸ್ಕೂಲ್ ಮ್ಯಾನೇಜ್ಮೆಂಟ್ ಬೋರ್ಡ್ ಇಂದ ಒಬ್ಬ ಮನುಷ್ಯ ಇದ್ದ, ಅಯೋಗ್ಯ, ಅವನ್ ಥ್ರೂ ಮಾಡ್ಬೇಕಿತ್ತಂತೆ. ಅದಕ್ಕೋಸ್ಕರ ಅವನು ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಾವು ಈ ಸಾಮಾಜಿಕ ಕಾರ್ಯ ಮಾಡುವಾಗ ಬೇಜಾರಾಗತ್ತೆ, ಆದ್ರೆ ಒಳ್ಳೆ ಕೆಲಸ ಮಾಡುವಾಗ ಬೇಜಾರು ಮಾಡ್ಕೊಳ್ಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ, ಗುರುಗಳು ಹೇಳ್ತಾರೆ. ಹಾಗಾಗಿ ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಕೊನೆಯ ಒಂದೇ ಮಾತಾಡಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಯಾಕೆ ನನಗೆ ಕೊರವರ ಬಗ್ಗೆ ಅತಿ ಹೆಚ್ಚು ಒಂದು ಪ್ರೀತಿ ಅಂತ ಹೇಳಿದ್ರೆ, ಅವರು ನೊಂದವರು. ನಾನು 1980ರಲ್ಲಿ ಗ್ರಾಜುಯೇಷನ್ ಆಗಿ ಬಾಂಬೆಗೆ ಹೋಗಿದ್ದೆ. ಅಲ್ಲಿ ತಿರುಗೋದು ನಾವು ಟ್ರೈನಲ್ಲಿ ತಿರುಗ್ತಾ ಇರುವಾಗ ಅಲ್ಲಿ ಯಾವಾಗ ಒಂದು ಕಮ್ಯುನಿಟಿ ಇತ್ತು, ಚಕ್ಕ ಅಂತ ಹೇಳ್ತಾರೆ, ತೃತೀಯ ಲಿಂಗಿಗಳು ಅಂದ್ರೆ ಟ್ರಾನ್ಸ್ಜೆಂಡರ್ಸ್. ಅವರು ರೈಲ್ವೆ ಸ್ಟೇಷನ್ ಅಲ್ಲಿ ಭಜನೆ ಮಾಡ್ತಾ ಇರ್ತಾರೆ. ಯಾರಾದ್ರೂ ಸಿಕ್ಕಿದ್ರೆ ಅವ್ರನ್ನ ಹಿಡ್ಕೊಳ್ತಾರೆ. ನಾನು ಎಲ್ಲಿ ಹೋದ್ರು ಅವ್ರು ನನ್ನ ಮುಖಚರ್ಯ ಅವರಿಗೆ ಎಷ್ಟು ಇಷ್ಟ ಆಗ್ತಾ ಏನೋ ಗೊತ್ತಿಲ್ಲ, ಈ ಚಕ್ಕಗಳು ನನ್ನ ನೋಡಿದಾಗ ಹಿಡ್ಕೊಂಡು ಬೆಂಚ್ ಮೇಲೆ ಕೂರಿಸ್ಕೊಂಡು ಬಹಳ ಕಷ್ಟ ಕೊಡ್ತಾ ಇದ್ರು. ಲಾಸ್ಟಿಗೆ ಕಿಸೆಯಲ್ಲಿದ್ದ ಹಣ ಎಲ್ಲ ತಕೊಂಡು ಕಳಿಸ್ತಾ ಇದ್ರು. ಹಾಗಾಗಿ ಈ ಚಕ್ಕಗಳು ಎಲ್ಲಿ ನೋಡಿದ್ರೆ ನಾನು ಆ ಸ್ಟೇಷನ್ ಬಿಟ್ಟು ಆ ಟ್ರೈನಲ್ಲೇ ಮುಂದೆ ಹೋಗಿ ನೆಕ್ಸ್ಟ್ ಸ್ಟೇಷನ್ ಇಂದ ವಾಪಸ್ ಬರ್ತಾ ಇದ್ದೆ. ಹಾಗಾಗಿ ಇವರನ್ನು ನಾನು ದ್ವೇಷ ಮಾಡ್ತಾ ಇದ್ದೆ, ತುಂಬಾ ದ್ವೇಷ ಮಾಡ್ತಾ ಇದ್ದೆ. ಇವರು ಒಂದು ಪಿಡುಗು, ಇವರು ಒಂದು ಸಾಮಾಜಿಕ ಪ್ರಾಬ್ಲಮ್ ಅಂತ. ನಂತರ ಹೀಗಾಗಿ 3 ವರ್ಷ ಬಾಂಬೆಲಿದ್ದೆ. ಬಾಂಬೆ ಬಿಟ್ಟು ನಾನು ಗಲ್ಫಿಗೆ ಹೋಗ್ತೇನೆ. ಗಲ್ಫಿಗೆ ಹೋಗಿ ಸ್ವಲ್ಪ ವರ್ಷದಲ್ಲಿ ವ್ಯಾಪಾರ ಶುರು ಮಾಡ್ತೇನೆ, ಒಂದು ಬಟ್ಟೆ ವ್ಯಾಪಾರ. ಆವಾಗ ಬಟ್ಟೆ ಖರೀದಿ ಮಾಡಲಿಕ್ಕೆ ನಾನು ಬೇರೆ ಬೇರೆ ದೇಶದ ಹಾಗೆ ಬಾಂಬೆಗೆ ಬರ್ತಾ ಇದ್ದೆ. ನಮ್ದೆಲ್ಲ ಬಟ್ಟೆ ಸಪ್ಲೈ ಮಾಡುವವರು ಗುಜರಾತೀಸ್. ಒಬ್ಬರ ಮನೆಯಲ್ಲಿ ಮದುವೆ ಇತ್ತು, ಮದುವೆಗೆ ಕರೆದಿದ್ರು ಅವರು, ಮದುವೆಗೆ ಹೋಗಿದ್ದೆ. ಬೆಳಿಗ್ಗೆ ಬೆಳಿಗ್ಗೆ ನೋಡ್ತೇನೆ ದೊಡ್ಡ ಪೂಜಾ. ಏನ್ ಪೂಜಾ? ಈ ಚಕ್ಕಗಳನ್ನು ಕರ್ಕೊಂಡು ಬಂದು ಅವರು ಪೂಜೆ ಮಾಡ್ತಾರೆ. ಕಾಲಿಗೆ ನಮಸ್ಕಾರ ಮಾಡಿ, ಅವ್ರ ಕಾಲು ತೊಳೆದು, ಅವರಿಗೆ ಊಟ ಕೊಟ್ಟು, ಅವರಿಗೆ ಚಿನ್ನ ಬೆಳ್ಳಿ ಹಣ ಕೊಟ್ಟು, ಬಟ್ಟೆ ಕೊಟ್ಟು ಪೂಜೆ ಮಾಡ್ತಾರೆ. ನನಗೆ ಬಹಳ ಒಂದು ರೀತಿ ಅಸಹ್ಯ ಆಗಿ ತೋರ್ತು. ಒಂದು ನಾನು ಅವರಿಗೆ ಕೇಳಿದೆ ಆ ಸೇಟುಗೆ, ಇದೇನು ಸರ್ ನೀವು ಮಾಡೋದು, ಈ ಜನರನ್ನು ಯಾಕೆ ಪೂಜೆ ಮಾಡ್ತೀರಿ, ಇದು ಈ ಶುಭ ದಿನ ಅಂತ. ಆವಾಗ ಅವರು ಹೇಳಿದಂತ ಒಂದು ಮಾತು ನನ್ನ ಕಣ್ಣು, ನನ್ನ ಕಿವಿ ಮತ್ತೆ ನನಗೆ ನಂಬಲಿಕ್ಕಾಗ್ಲಿಲ್ಲ. ಅವ್ರು ಹೇಳ್ತಾರೆ, ನೋಡಿ ಇವರು ಬಹಳ ನೊಂದವರು, ಇವರಿಗೆ ತಪಸ್ಸಿನ ಶಕ್ತಿ ಇದೆ, ಅವರು ಆಶೀರ್ವಾದ ಮಾಡಿದ್ರೆ ನಿಮ್ಮ ಜೀವನ ಹಸನಾಗತ್ತೆ, ಒಳ್ಳೇದಾಗತ್ತೆ. ಹಾಗಾಗಿ ಎಲ್ಲಾ ಶುಭ ಕಾರ್ಯ ಮಾಡುವಾಗ ನಾವು ಇವರನ್ನು ಕರೆದು ಪೂಜೆ ಮಾಡಿ ಅವರನ್ನು ಸಂತೋಷಪಟ್ಟು ಅವರ ಆಶೀರ್ವಾದ ತಗೊಂಡು ಮಾಡ್ತಾ ಇದ್ದೀವಿ ಅಂತ.
ನಾನು ಕೂಡ ಹಾಗೆ ಕೊರಗರನ್ನು ಒಂದು ಅತಿ ದೊಡ್ಡ ಸ್ಥಾನದಲ್ಲಿ ನಾನು ಇಟ್ಟಿದ್ದೇನೆ. ಯಾಕಂದ್ರೆ ಅವರಿಗೆ ನಮ್ಮ ಹಿರಿಯರು ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ ಅನ್ನೋ, ನಮ್ಮ ಹಿರಿಯರು ಅಂದ್ರೆ ನಮ್ಮ ಮನೆಯವರಂತಲ್ಲ, ಮೇಲ್ಜಾತಿಯವರು ಯಾರೇ ಇರ್ಬೋದು, ಅದನ್ನ ಒಂದು ಬದಲಾವಣೆ ಮಾಡ್ಕೊಳ್ಳಿಕ್ಕೆ, ಅದಕ್ಕೆ ಒಂದು ಪಶ್ಚಾತ್ತಾಪ ಮಾಡ್ಕೊಳ್ಳಿಕ್ಕೆ ಒಂದು ಕಾರಣ ಅಥವಾ ಒಂದು ಒಂದು ಅವಶ್ಯಕತೆ ಇವತ್ತಿದೆ. ಹಾಗಾಗಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಉಳ್ಳೂರಲ್ಲಿ ನೋಡಿದೆ, ಬಹಳಷ್ಟು ಸಪೋರ್ಟ್ ಇದೆ ನನಗೆ. ಜನ್ನಾಡಿಯಲ್ಲಿ ನಾವು ಮಾಡಿದಾಗ ಇಷ್ಟೊಂದು ಸಪೋರ್ಟ್ ನಮಗೆ ಸಿಗಲಿಲ್ಲ. ಆದರೆ ಉಳ್ಳೂರಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಜನರು, ಎಲ್ಲ ಜನಾಂಗದವರು ನನಗೆ ಮುಂದೆ ಬಂದು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ತಮಗೆಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ, ಜೈ ಹಿಂದ್.
ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರತಿ ವರ್ಷ ರಾಮನವಮಿಯ ಉತ್ಸವ ಒಂದಿದ್ರೆ ಈ ಬಾರಿ ರಾಮನವಮಿಯ ಉತ್ಸವ ಎರಡಾಯಿತು. ನಿನ್ನೆ ದಿವಸ ಒಂದು ರಾಮನವಮಿ ಉತ್ಸವ ನಡೆಯಿತು. ಇವತ್ತು ಮತ್ತೆ ಪುನಃ ರಾಮನವಮಿ ಉತ್ಸವ ನಡೀತಾ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾವತ್ತು ಒಳ್ಳೆಯ ಕಾರ್ಯ ನಡೆಯುತ್ತೆ ಅದೇ ರಾಮನವಮಿಯ ಉತ್ಸವ. ಇವತ್ತು ಹಾಗೆ ಎಚ್ ಎಸ್ ಶೆಟ್ಟರು ನಮ್ಮ ಸಮಾಜದ ಅತಿ ಹಿಂದುಳಿದ ವರ್ಗ ಅಂತ ಪರಿಗಣಿತವಾಗಿರತಕ್ಕಂತಹ ಕೊರಗ ಸಮಾಜಕ್ಕೆ ಈ ಹಿಂದೆ ಮಾಡಿಕೊಟ್ಟಂತೆ 14 ಮನೆಗಳನ್ನು ನಿರ್ಮಿಸಿಕೊಡ್ಬೇಕು ಅಂತ ಏನು ಸಂಕಲ್ಪ ಮಾಡಿದ್ದಾರೆ. ಈ ದಿವಸವೇ ರಾಮನವಮಿ ಉತ್ಸವ ಅಂತ ನಾವು ಭಾವಿಸ್ತಾ ಇದ್ದೇವೆ. ರಾಮದೇವರ ಅನುಗ್ರಹ ಶೀಲಕ್ಕೆ ಅವರಿಗೂ ಆ ಕೊರಗ ಸಮಾಜಕ್ಕೂ ನಮ್ಮ ಎಲ್ಲರಿಗೂ ಕೂಡ ನಿರಂತರ ಇರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇವತ್ತು ಎಚ್ ಎಸ್ ಶೆಟ್ಟರು ಮಾಡುವಂತಹ ಈ ಕಾರ್ಯ ಏನಿದೆ ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಬೇಕು. ಈಗ ತಾನೇ ಕೆಲವರು ಅದರಿಂದ ಉತ್ಸುಕರಾಗಿದ್ದಾರೆ ಅಂತ ಮಾತು ಕೇಳಿದೆವು. ಇಷ್ಟು ದೊಡ್ಡ ಸಂಖ್ಯೆಯಲ್ಲೂ ಬೇಕಾಗಿಲ್ಲ. ನಮ್ಮ 60ನೇ ವರ್ಷದ ಹಬ್ಬವನ್ನು ನಾವು ನಡೆಸ್ತೇವೆ. ವಿವಾಹ ಮಹೋತ್ಸವದ ಸುವರ್ಣ ಮಹೋತ್ಸವವನ್ನು ಆಚರಿಸ್ತೇವೆ. 80ನೇ ವರ್ಷದ ಉತ್ಸವವನ್ನು ಆಚರಿಸ್ತೇವೆ. ಕೊನೆ ಪಕ್ಷ ಇಂತಹ ಸಂದರ್ಭಗಳಲ್ಲಾದರೂ ಸರಿಯೇ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುವಾಗ ಒಂದು 7 ಲಕ್ಷ ರೂಪಾಯಿ, ಕೊನೆ ಪಕ್ಷ 10 ಲಕ್ಷ ರೂಪಾಯಿ ಖರ್ಚು ಮಾಡಿದೀವಿ ಅಂತಂದ್ರೆ ಒಂದು ಸುಂದರವಾದ ಮನೆ ನಿರ್ಮಾಣ ಆಗತ್ತೆ. ಇದು ನಾವು ಬದುಕಿರುವಷ್ಟು ಕಾಲವೂ ಕೂಡ ನಾವು ಏನು ಸಮಾಜ ಸೇವೆ ಮಾಡಿದ್ದೇವೆ ಅದು ನಾವು ಕಣ್ತುಂಬ ನೋಡಿ ನಾವು ಆನಂದಿಸಬಹುದು. ಆ ಮನೆ ಇರುವಷ್ಟು ಕಾಲ, ಆ ಮನೆಯಲ್ಲಿ ವಾಸಿಸುವ ಜನ ವಾಸಿಸುವಷ್ಟು ಕಾಲ ನಮ್ಮ ಉಪಕಾರವನ್ನು ನೆನೀತಾರೆ. ಆ ಉಪಕಾರದ ನೆನಕೆ ಏನಿದೆ ಅಲ್ಲ, ಅದೇ ನಮಗೆ ದೊಡ್ಡ ಹರಕೆಯಾಗಿ ನಮ್ಮನ್ನು ಕಾಪಾಡತ್ತೆ. ನಮ್ಮ ಗುರುಗಳು ಯಾವತ್ತೂ ಹೇಳ್ತಾ ಇದ್ರು, ಸಮಾಜದಲ್ಲಿ ನಾವು ಹೇಗಿರಬೇಕು.
ಭೂಮಿಯಲ್ಲಿ ಒಂದು ಗುಣ, ನೀರಿನಲ್ಲಿ ಒಂದು ಗುಣ. ಭೂಮಿಯಲ್ಲಿ ಒಂದು ಹೊಂಡ ತೆಗೆದು ಮಣ್ಣನ್ನು ಎತ್ತಿ ಹಾಕ್ತೇವೆ. ಆ ಕಡೆ ಹೊಂಡ ಇರುತ್ತೆ, ಈ ಕಡೆ ದಿನ್ನೆ ಇರುತ್ತೆ. ಅದೇ ಜಲರಾಶಿಗೆ ಹೋಗಿ ಒಂದು ಬಕೆಟ್ ನೀರು ಎತ್ತಿ ಇನ್ನೊಂದು ಕಡೆ ಸುರಿತೇವೆ. ಒಂದು ಬಕೆಟ್ ನೀರನ್ನು ಎತ್ತದೇವು ಅಂತಂದ್ರೆ ಅಲ್ಲಿ ಅಷ್ಟು ದೊಡ್ಡ ಹೊಂಡ ಇರಬೇಕು, ಅಲ್ಲಿ ಹೊಂಡ ಇರೋದಿಲ್ಲ. ಇಡೀ ಸರೋವರದಲ್ಲಿ ಏಕಕಾಲದಲ್ಲಿ ಒಂದು ಸಂಚಲನ ಉಂಟಾಗತ್ತೆ. ಆ ಬಕೆಟ್ ನೀರನ್ನು ನಾವು ಎತ್ತಾ ಇರುವಂತೇನೆ ಆ ಜಾಗ ಪುನಃ ಭರ್ತಿಯಾಗಿಬಿಡುತ್ತೆ. ಇನ್ನೊಂದು ಕಡೆ ಎತ್ತಿ ಹಾಕ್ತೇವೆ, ಆ ಒಂದು ಬಕೆಟ್ ನೀರನ್ನು ಹಾಕಿದಾಕ್ಷಣ ಅಲ್ಲಿ ದಿನ್ನೆಯಾಗಿ ಉಳಿಯೋದಿಲ್ಲ. ಇಡೀ ಸರೋವರದಲ್ಲಿ ಜಲರಾಶಿಯಲ್ಲಿ ಒಂದು ಸಂಚಲನ ಉಂಟಾಗತ್ತೆ, ಅದೆಲ್ಲವೂ ಕೂಡ ಇಡೀ ಜಲರಾಶಿಯಲ್ಲಿ ಹಂಚಿ ಹೋಗುತ್ತೆ. ಸಮಾಜದಲ್ಲಿ ನಾವು ಹಾಗೆ ನೆಲದ ಹಾಗೆ ಇರೋದಲ್ಲ, ಈ ಕಡೆ ಜಲರಾಶಿ ಹಾಗೆ ಇರಬೇಕು. ಎಲ್ಲಿ ಆಪತ್ತು ಉಂಟಾದರೂ ಕೂಡ ಸಮಾಜದಲ್ಲಿ ಅಲ್ಲಿಂದ ಕರೆ ಬರೋದನ್ನು ಕಾಯೋದು ಅಲ್ಲ, ನಾವೇ ಓಡಿ ಹೋಗಿ ಮುಂದಾಗಿ ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು. ನಮ್ಮಲ್ಲಿ ಆ ರಾಶಿ ಒಂದು ಬಕೆಟ್ ಮಣ್ಣು ಹಾಕಿದರೆ ಅಲ್ಲಿ ಮಣ್ಣಾಗಿ ಹಾಗೆ ದಿನ್ನೆ ಹಾಗೆ ಉಳಿಯತ್ತೆ, ಹಾಗೆ ಉಳಿಯೋದಲ್ಲ. ಸರೋವರದಲ್ಲಿ ನಾವು ನೀರು ಎತ್ತಿ ಹಾಕಿದಾಗ ಅದು ಹೇಗೆ ಇಡೀ ಸರೋವರದಲ್ಲಿ ಹಂಚಿ ಹೋಗತ್ತೆ, ಆ ರೀತಿ ನಮ್ಮಲ್ಲಿ ಸಂಪತ್ತು ಬಂದಾಗ ಅದನ್ನೆಲ್ಲರೂ ಕೂಡ ಹಂಚಬೇಕು. ಎಚ್ ಎಸ್ ಶೆಟ್ಟರು ಅಂತಹ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಲಿ. ನಮ್ಮೂರಲ್ಲಿ ಈಗ ತಾನೇ ಹೇಳಿದಂತೆ ವೈಭವದ ಬ್ರಹ್ಮಕಲಶೋತ್ಸವವನ್ನು ದೇವಸ್ಥಾನಗಳಲ್ಲಿ ಮಾಡ್ತೇವೆ, ಅವಶ್ಯವಾಗಿ ಮಾಡೋಣ. ದೇವಸ್ಥಾನದಲ್ಲಿ ಅಷ್ಟು ವೈಭವದ ಬ್ರಹ್ಮಕಲಶೋತ್ಸವ ಆಗುವಾಗ ಊರಲ್ಲಿ ಯಾರಿಗಾದ್ರೂ ಒಬ್ಬರಿಗಾದರೂ, ಕೊನೆ ಪಕ್ಷ ಒಬ್ಬರಿಗೆ, ಕಷ್ಟದಲ್ಲಿರುವವರಿಗೆ ಒಂದು ಪುಟ್ಟ ಮನೆ ನಿರ್ಮಾಣ ಮಾಡಿಕೊಟ್ರು ದೊಡ್ಡ ಸಮಾಜದಲ್ಲಿ ಸುಧಾರಣೆ ಆಗತ್ತೆ. ದೇವರು ಇದರಿಂದ ಸಂತೃಪ್ತನಾಗ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು, ನಾ ಎಲ್ಲಿದ್ದೇನೆ? ಬರದೆ ಗುಡಿಗೋಪುರಗಳೊಳಗಲ್ಲ, ಎಲ್ಲರ ಹೃದಯದೊಳಗೆ ನಾನು ನೆಲೆಸಿದ್ದೇನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಆ ನಿಟ್ಟಿನಲ್ಲಿ ನಾವು ಗುಡಿಗೋಪುರದೊಳಗೆ ಭಗವಂತನ ಆರಾಧನೆ ಮಾಡುವಂತೆ ಎಲ್ಲರೊಳಗೂ ಕೂಡ ಊರೊಳಗೆ ಬ್ರಹ್ಮಕಲಶೋತ್ಸವ ಆಗುವಾಗ ಒಬ್ಬರಿಗೊಂದು ಗೃಹ ನಿರ್ಮಾಣ ಮಾಡಿಕೊಟ್ಟೆವು ಅಂತಂದ್ರೆ ಆವಾಗ ಊರ ದೇವರು ಕೂಡ ಸಂತೃಪ್ತರಾಗ್ತಾರೆ. ಹಾಗೆ ನಮ್ಮಲ್ಲಿ ಎಲ್ಲ ಕಡೆ ಕೂಡ ದೇವಾಲಯಗಳನ್ನು ಕೊನೆ ಪಕ್ಷ ಈಗ ತಾನು ಹೇಳಿದಂತೆ ಭಾರಿ ಭಾರಿ ಖರ್ಚು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ತೇವೆ. ಪ್ರಾಯ ಇನ್ನು ಮುಂದೆ ಅಲ್ಲಿ ಇದಕ್ಕಿಂತ ಹೆಚ್ಚಿನ ಸುಧಾರಣೆಗೆ ಯಾವ ಅವಕಾಶವೂ ಇಲ್ಲ. ಊರಲ್ಲಿ ನಮ್ಮಲ್ಲಿ ಅಂತಹ ಕರ್ತೃತ್ವ ಶಕ್ತಿ ಅಷ್ಟು ಇದೆ, ನಮ್ಮಲ್ಲಿ ಕರ್ತೃತ್ವ ಶಕ್ತಿ ಅಷ್ಟು ಇದೆ. ಆ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಊರೊಳಗೆ ದೊಡ್ಡ ದೇವಸ್ಥಾನ ಮಾಡಿದ್ದಾಯಿತು. ಮುಂದಿನ ವರ್ಷ ಬೇಡ, 2 ವರ್ಷ ಬಿಟ್ಟು ಸಾಕು, 4 ವರ್ಷ ಬಿಟ್ಟು ಸಾಕು, ಆ ಊರೊಳಗೆ ಪುನಃ ಆ ಮಂದಿಯನ್ನೆಲ್ಲ ಸೇರಿಸಿಕೊಂಡು ಒಂದು ಸುಂದರವಾದ ಶಾಲೆ, ಒಂದು ಸುಂದರವಾದ ಆಸ್ಪತ್ರೆ ನಿರ್ಮಾಣ ಆಯಿತು ಅಂತಂದ್ರೆ ಆವಾಗ ನಮ್ಮ ಊರು ಕೂಡ ಸುಸಜ್ಜಿತವಾಗತ್ತೆ.
ಈ ರೀತಿಯಾಗಿ ದೇವರ ಅನುಗ್ರಹ ನಮಗೆಲ್ಲರಿಗೂ ಕೂಡ ಪ್ರಾಪ್ತವಾಗತ್ತೆ. ಆ ದೈವಿ ಶಕ್ತಿ ಏನಿದೆ ಅದನ್ನು ಈ ರೀತಿ ನಾವು ಜನೋಪಯೋಗಿಯಾಗಿ ಕೂಡ ಪರಿವರ್ತಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಚ್ ಎಸ್ ಶೆಟ್ಟರು ಮಾಡಿರತಕ್ಕಂಥ ಈ ಕಾರ್ಯ ಏನಿದೆ ಅದು ಎಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸಿ, ಮುಂದಿನ ದಿವಸಗಳಲ್ಲಿ ಅಂತಹ ಬದಲಾವಣೆಯನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಕಾಣುವಂತಾಗಲಿ. ಎಲ್ಲರಿಗೂ ಕೂಡ ಕೃಷ್ಣದೇವರ, ರಾಮದೇವರ ಅನುಗ್ರಹ ಶ್ರೀರಕ್ಷೆ ನಿರಂತರ ಇರಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.